ಹಾಯ್ ನಮಸ್ತೆ, ನಾನು ನಿಮ್ಮ ಪ್ರೀತಿಯ ಸುಮಾ. Welcome to Karnataka Madhyama. ನಾನಿವತ್ತು ಘಾಟಿ ದನಗಳ ಜಾತ್ರೆನಲ್ಲಿದ್ದೀನಿ. ಆ ನಮ್ಮೊಟ್ಟಿಗೆ ಹಿರಿಯರಿದ್ದಾರೆ, ಬನ್ನಿ ಅವರನ್ನ ಮಾತಾಡ್ಸೋಣ. ತಾತ, ನಿಮ್ಮ ಹೆಸರು?
ನರಸಿಂಹಮೂರ್ತಿ ಅಂತ.
ಯಾವ ಊರ್ ತಾತ?
ದೊಡ್ಡಬಳ್ಳಾಪುರ ತಾಲೂಕು ಸಾಸಲು ಹೋಬಳಿ ಗುಂಡಪ್ಪ ನಾಯಕನಹಳ್ಳಿ ಅಂತ. ಹ್ಞೂ, ನಿನ್ನೆ ಬಂದು.
ಹೌದಾ, ಓಕೆ. ಯಾವಾಗ ಬಂದ್ರಿ ಜಾತ್ರೆಗೆ? ನೆನ್ನೆ.
ಹ್ಞೂ, ಸುಮಾರಾಗಿ ಚೆನ್ನಾಗದೆ.
ಹೆಂಗಿದೆ ಜಾತ್ರೆ ಈ ವರ್ಷ? ಜನ ದನ ಜಾಸ್ತಿ ಸೇರಿದಾರ?
ಎಲ್ಲ ವ್ಯವಹಾರಗಳು ಚೆನ್ನಾಗಿ ನಡೀತಾವೆ, ಚೆನ್ನಾಗಿ ನಡೀತಾವೆ.
ಚೆನ್ನಾಗ್ ನಡೀತಾ ಇದೆ. ಭಾರಿ ಜನ ಅಲ್ವಾ?
ಭಾರಿ ಜನ, ಭಾರಿ ಜನ.
ಹ್ಮ್ ಈ ತರ ಜನ ನೋಡಿದ್ರೆ ಯಾವಾಗ್ಲಾದ್ರೂ ಜಾತ್ರೆನಲ್ಲಿ?
ಈ ಈ ಜಾತ್ರೆಗೆ ವರ್ಷ ವರ್ಷನೂ ಹಿಂಗೆ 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 ತುಂಬ ಜನ, ಖುಷಿ ಆಗ್ತಾದೆ.
ಹಿಂಗೆ ಇರುತ್ತೆ. ತುಂಬಾ ಜನ ಸೇರಿದ್ದಾರೆ, ಖುಷಿ ಆಗ್ತಿದೆ. ಎಷ್ಟು ಜೊತೆ ಹೋರಿಗಳನ್ನ ಹಾಕಿದ್ದೀರಾ?
ನಾವು ನಾನು ಎರಡು ಜೊತೆ ಹಾಕಿದ್ದೀನಿ, ನಮ್ಮೂರವರು ಒಂದು ಎರಡು ಜೊತೆ ಹಾಕ್ಯವ್ರೆ.
ಹಾ ಹಾ
ವ್ಯವಹಾರ ನಡೀತಾ ಐತೆ. ನಮ್ಮ ಆಗಿಲ್ಲ ಅಂತ ಆಗಿಲ್ಲ ಅಂತ ಹೇಳ್ಬಾರ್ದು.
ಸೇಲ್ ಆಯ್ತಾ ನಿಮ್ದು ಯಾವ್ದಾದ್ರು?
ನಮ್ಮದು ಒಂದು ಜೊತೆ ಸೇಲ್ ಆಯಿತು, ಏನೋ ವ್ಯವಹಾರಗಳು ಪರವಾಗಿಲ್ಲ.
ಹೌದಾ?
ಹಾಂ,
ಎಷ್ಟೆಲ್ಲ ತಾತ ಯಾವಾಗ್ಲೂ ನೀವು ಸಾಕೋದು? ಎರಡಲ್ಲೂ ನಾಲ್ಕಲ್ಲು?
ಎರಡಲ್ಲೂ ನಾಲ್ಕಲ್ಲು ಆರಲ್ಲು ಇವೆಲ್ಲ ಹಾಕ್ತೀವಿ.
ಹಾ ಹಾ ಹಾಕ್ತೀರಾ?
ಹಾಂ,
ಹೈಯೆಸ್ಟ್ ಬೆಲೆ ಅಂತಂದ್ರೆ ಎಷ್ಟಕ್ಕೆ ಮಾರಾಟ ಮಾಡಿದೀರಾ ತಾತ?
ನಾವು ತೊಂಬತ್ತರಿಂದ ಒಂದು ಇಪ್ಪತ್ತರ ತನಕ ನಮ್ಮ ಮಟ್ಟ ಮಾರಿದ್ವಿ.
ಹ್ಮ್ ಮಾರಿದ್ದೀರಾ? ಹ್ಮ್ ನಿಮ್ಮ ಹತ್ರ ಜಾಸ್ತಿ ಕೆಲ್ಸದ ಹೋರಿಗಳ?
ಹ್ಞೂ, ಹಾಂ, ಎಲ್ಲ ಕೆಲಸವೇ, ಕೆಲಸಗಳಿಗೆ ಎಲ್ಲ ಕೆಲಸ ಮಾಡುವ ನಮ್ಮ ವ್ಯವಸಾಯ ಮಾಡ್ತೀವಿ.
ಕೆಲ್ಸದ ಹೋರಿಗಳೆಲ್ಲ. ಓಕೆ. ವ್ಯವಸಾಯ ಮಾಡ್ತೀರಾ? ಏನ್ ಬೆಳಿತೀರಾ?
ರಾಗಿ, ಜೋಳ, ಕಡಲೆಕಾಯಿ, ತೊಗರಿ, ಇವು.
ಕಡಲೆಕಾಯಿ ಬೆಳಿತೀರಾ? ಹ್ಮ್ ಘಾಟಿ ಬಿಟ್ಟು ಬೇರೆ ಯಾವ ಜಾತ್ರೆ ಮಾಡ್ತೀರಾ?
ಕ್ಯಾಮನಹಳ್ಳಿ ಜಾತ್ರೆ, ಹಾಂ, ಅದು ಚೆನ್ನಾಗಿ ನಡೀತದೆ ಈ ತಿಂಗಳಿಗೆ.
ಹೌದಾ, ಚೆನ್ನಾಗಿ ನಡೆಯುತ್ತೆ ಅದನ್ನು? ಯಾವಾಗ ನಡೆಯುತ್ತೆ ಅದು? ಈ ತಿಂಗಳಿಗೆ ನಡೆಯುತ್ತೆ.
ಹಾಂ
ಓಕೆ. ಈಗ ಜ ನೀವು ಹೋರಿಗಳನ್ನ ತಗೊಳ್ತೀರಲ್ಲ, ಯಾವ ಭಾಗದಲ್ಲಿ ಹೋಗಿ ತಗೊಂತೀರಾ ತಾತ?
ಹಾಂ, ಇದು ಕನಕಪುರ, ರಾಮನಗರ ಇದು ತೋರ್ತೀವಿ, ಹೋಗಿ ತಗೊಬರ್ತೀವಿ, ಈ ಮಾಡ್ತೀವಿ.
ಹ್ಮ್ ಹ್ಮ್ ಓಕೆ, ಆ ಕಡೆ ಎಲ್ಲ ಹೋಗಿ ತಗೊಂಡ್ ಬರ್ತೀರಾ? ತಂದು ಸಾಕಿ ಜಾತ್ರೆಗಳಲ್ಲಿ ಮಾರ್ತೀರಾ? ನೀವು ಬೇಸಾಯಕ್ಕೆ ಹೋರಿಗಳನ್ನ ಬಳಸ್ತೀರಾ?
ವ್ಯವಸಾಯ ಕಟ್ಕೊಂತೀವಿ, ಬೆಳೆಸ್ತೀವಿ.
ಬಳಸ್ತೀರಾ?
ಅವೇ ವ್ಯವಸಾಯ ನಮಗೆ.
ಟ್ರ್ಯಾಕ್ಟರ್ ಉಪಯೋಗಿಸಲ್ಲ?
ಟ್ಯಾಕ್ಟ್ರು ಒಂದು ಸಲ ಉಳುಮೆ ಮಾಡ್ತೀವಿ, ಕುಂಟೆ ಇನ್ನೊಂದು ಸಾಲು ಹೊಡಿಯೋದು ಎಲ್ಲ ಬೇಕಲ್ಲ.
ಹಾ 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 ಓಕೆ
ಎಲ್ಲ ಟ್ಯಾಕ್ಟ್ರ್ ಕೆಲಸದಾಗೆ ಮಾಡಿರಿ ನಮ್ಗೆ ಉಳಿಯೋದು ಏನೂ ಉಳ್ಕೊಳಲ್ಲ, ಲೆಕ್ಕ ಎಲ್ಲ ಅಲ್ಲೇ ಹೋಗ್ತದೆ.
ಓಕೆ ಓಕೆ. ಎತ್ತೆಗಳಲ್ಲಿ ಉಳಿದ್ರೆ ಉಳಿಯುತ್ತೆ ಅಂತ ಹೇಳ್ತೀರಾ?
ಹ್ಞೂ, ಆಗುತ್ತೆ.
ಚೆನ್ನಾಗಿ ಬೇಸಾಯ ಆಗುತ್ತೆ ಅಂತ ಹೇಳ್ತೀರಾ? ಓಕೆ. ಇನ್ನೇನ್ ಹೇಳ್ತೀರಾ ತಾತ, ಹಿರಿಯರಾಗಿ ನಿಮ್ಮ ಅನುಭವ, ನಮ್ಮ hallikar ಬಗ್ಗೆ ಏನ್ ಹೇಳಕ್ ಇಷ್ಟ ಪಡ್ತೀರಾ ಜಾತ್ರೆ ಬಗ್ಗೆ?
ಹಳ್ಳಿ ಕಾಡು ಬೆಳೆ ವ್ಯವಹಾರ ಎಲ್ಲ ಸರಿ. ನಮ್ಮ ಈಗಿನ ವ್ಯವಹಾರದಲ್ಲಿ ರೈತನಿಗೆ ಏನೂ ಉಳಿಯಲ್ಲ.
ಹೌದು ತಾತ.
ಎಲ್ಲ ಲಾಗೋಡು, ಎಲ್ಲ ವ್ಯವಸ್ಥೆ, ಔಷಧಿಗಳು ಎಲ್ಲ ಪಾಟ್ಲು ಬಿದ್ದರು ಉಳ್ಕೊಳೋದು ಮಾತ್ರ ಇಲ್ಲ.
ಹ್ಮ್
ಅದನ್ನು ಬಿಟ್ಟರೆ ನಮಗೆ ನೀವು ಊಟ ಇಲ್ಲ.
ಓಕೆ ಹಾ
ಹಿಂಗಾಗಿ ಏನೋ ಹಂಗೆ ತಳ್ಳಿಕೊಂಡು ಹೋಗ್ತಾ ಇರ್ತೀವಿ.
ಹ್ಮ್ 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 ಹೌದೌದೌದು.
ವಿಧಿ ಇಲ್ಲ,
ರೈತರ ಜೀವನ ಕಷ್ಟ.
ನೆಮ್ಮದಿ ಇಲ್ಲ, ಎಷ್ಟೇ ಬೆಳೀಲಿ.
ಹ್ಮ್ ಹ್ಮ್
ಮೊನ್ನೆ ಒಂದು ನಾಲ್ಕು ದಿನ ಈ ಜಡಿಮಳೆ ಬಂದು ಹೊಲಗಳು ಕೊಯ್ಸಿ ನಮ್ಮ ಔಷಧಿ ಶಿವನಿ ಮುಟ್ಟೋಯ್ತು.
ಹ್ಮ್ ಓಕೆ ಓಕೆ ಹಾ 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 ಓಕೆ.
ಹಂಗೆ ಒಂದ್ ಒಂಥರ ಹಂಗೆ ಒಂಥರ ಹಿಂಗೆ ಮಾಮ.
ರೈತರ ಜೀವನ ಕಷ್ಟ ತಾತ, ಆದ್ರೂ ಕೂಡ ರೈತ ಯಾವತ್ತೂ ಏನಂತಂದ್ರೆ ಕೂತ್ಕೊಳ್ದೆ ಆ ದುಡಿತಾ ಇರೋದಕ್ಕೆ ನಾವೆಲ್ಲ ಕೂತ್ಕೊಂಡು ತಿಂತಾ ಇರೋದು ಇವತ್ತು.
ಹಾಂ ನೋಡಮ್ಮ, ಬೆಳೆ ಬೆಳಿತೀವಿ.
ಹ್ಮ್
ಇದರಿಂದ ಪ್ರತಿಯೊಂದು ಅಫ್ಸಿಯಲ್ಲೂ ಎಮ್ ಎಲ್ ಎಗಳು, ಮಿನಿಸ್ಟರ್ಗಳು, ಅಫ್ಸಿಯಲ್ಸ್ಗಳು, ತಹಸೀಲ್ದಾರರು, ಈ ಇವರು ಸೆಕ್ರೆಟ್ರಿಗಳು ಮಾತ್ರ ರೈತರು ನಮ್ಮ ಕುತ್ತಿಗೆ ಕುಯ್ತಾರೆ ತಹಸೀಲ್ದಾರರು ಈ ಸೆಕ್ರೆಟ್ರಿಗಳು.
ಯಾಕೆ ತಾತ?
ಯಾಕೆ ಅಂದರು ಒಂದು ಖಾತೆ ಮಾಡಬೇಕು ಅಂದರೆ ಒಂದೂವರೆ ಲಕ್ಷ ಕೊಡ್ಬೇಕು.
ಹ್ಮ್
ಒಂದು ಸ ಈ ಪಾಣಿ ಸರಿ ಕೆಟ್ಟೋಗೆ ಸರಿ ಮಾಡು ಅಂದರೆ ಇಪ್ಪತ್ತು ಸಾವಿರ ಕೊಡ್ಬೇಕು.
ಹ್ಮ್ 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 ಹ್ಮ್
ನಾವು ಎಲ್ಲಿ ತರೋಣ? ಇಲ್ಲ ಅಂದರೆ ಮಾಡೋಣ ಮಾಡೋಣ ಅಲ್ಲೇ ಇರ್ತದೆ, ಎಷ್ಟು ದಿನ ನಾವು ಮಾಡೋಣ.
ಹ್ಮ್ ಹಾ ಹಾ ಹಾ
ರೈತರಂಥ ಅಧ್ವಾನ ಇನ್ನೇನೂ ಇಲ್ಲಮ್ಮ.
ಓಕೆ ಓಕೆ ಹಾ
ಪ್ರತಿ ವ್ಯವಹಾರಕ್ಕೂ ಸುಲಭ ಕಷ್ಟನೇ, ಇಂಥ ಕಷ್ಟ ಇನ್ಯಾವನಿಗೂ ಬರಬಾರ್ದು.
ಆದ್ರೂ ತಾತ ಎಷ್ಟೇ ಕಷ್ಟ ಬಂದ್ರು ಕೂಡ ರೈತರು ಯಾವ್ದನ್ನು ಲೆಕ್ಕಿಸದೆ ಇವತ್ತು ವ್ಯವಸಾಯ ಮಾಡ್ತಾ ಇದ್ದಾರೆ.
ಹಾಂ
ಸೊ ಎಲ್ಲರಿಗೂ ಕೂತ್ಕೊಂಡ್ ತಿನ್ನೋದಕ್ಕೆ ಅನ್ನ ಹಾಕ್ತಾ ಇದ್ದಾರೆ, ಅನ್ನದಾತರು ನೀವೆಲ್ಲಾನು.
ಹಾಂ
ಸೊ ನೀವೆಲ್ಲ ಇಷ್ಟು ಕಷ್ಟ ಇದ್ದು ಯಾವುದೇ ರೀತಿಯಾದಂತಹ ಲಾಭದ ಅಪೇಕ್ಷೆ ಇಲ್ಲದೆ ಇದ್ರು ದುಡಿತಾ ಇದ್ದೀರಾ ಅಂತಂದ್ರೆ ಆ ನೀವೇ ನಮ್ಮ ದೇಶದ ಬೆನ್ನೆಲುಬುಗಳು.
ಹಾಂ ಈ ಬೆನ್ನೆಲುಬು ಅಂತ ಪ್ರತಿ ಅಫ್ಸಿಯಲ್ಸಲ್ಲಿ ಬೆನ್ನೆಲುಬು ಅಂತ ಮಾತು ತೋರಿಸ್ತಾರೆ.
ಹಾ ರೈತರ ಕಡೆ ಯಾರು ತಿರ್ಗಲ್ಲ.
ಇವನ ಕಡೆ ಹಿಂಗೆ ತಿರುಗಿ ನೋಡಲ್ಲ, ಯಾವ ಮಿನಿಸ್ಟರ್ ಆಗಲಿ ಎಮ್ ಎಲ್ ಎಗಳಾಗಲಿ ಒಂದು ಅಫ್ಸಿಯಲ್ಸ್ ಆಗಲಿ ನಮ್ಮನ್ನ ಕಡೆ ತಿರುಗಿ ನೋಡಲ್ಲ.
ಹ್ಮ್
ಮಾತು ಮಾತ್ರ ಈ ಊಟ ಊಟಕ್ಕೆ ಕರೆ ಸೊಪ್ಪಾಗ್ತಾರಲ್ಲ, ಊಟ ಮಾಡೋವರೆಗೂ ಆರ್ಗಿರ್ತಾರೆ.
ಬೆನ್ನೆಲುಬು ಅಂತಾರೆ. ಹಾ ಹಾ ಯಾರು ಗೌರವ ಕೊಡಲ್ಲ ಅಂತ ಹೇಳ್ತೀರಾ?
ಇಲ್ಲ ಗೌರವ ಇಲ್ಲ, ರೈತನಿಗೆ ಗೌರವನೇ ಕೊಡ್ತಾ ಇಲ್ಲ.
ಹ್ಮ್ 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 ಹೌದು.
ಬಲನ್ಯಾಯ
ಹ್ಮ್ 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 ರೈತರಿಗೆ ಗೌರವ ಇಲ್ಲ.
ಅಲ್ಲ, ನೀವು ಬೇ ಇಲ್ಲ ಮಾತಿ ಮಾತ್ರ ರೈತ ಬೆನ್ನೆಲುಬು ಅಂತಾರೆ.
ಹಾ
ಇವನಿಗಂತೂ ಯಾವ ಹ್ಞೂ ಕಡ್ಗಣಿಸ್
ಕಡೆಗಾಣಿಸ್ತಾರೆ. ಓಕೆ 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 ಏನ್ ಹೇಳಕ್ ಇಷ್ಟಪಡ್ತೀರಾ ತಾತ?
ಇಷ್ಟೇ ನಮ್ಮ ಇನ್ನೇನು ಹೇಳೋಣ, ರೈತರ ಬದುಕು ಅಧ್ವಾನ್ ಬದುಕು.
ಹ್ಮ್ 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 ಹ್ಮ್
ಅದ್ರ ಮೇಲೆ ನೈಟು ಅನ್ನಂಗಿಲ್ಲ, ಹಗಲು ಅನ್ನಂಗಿಲ್ಲ, ಬಡ್ಕೋಬೇಕು.
ಹಾ ಹಾ ಹಾ
ಬಡ್ಕೊಂಡ್ರೂ ಸಂಪಾದನೆ ಸಿಕ್ಕಲ್ಲ,
ಯಾವ ಟೈಮಲ್ಲಿ ಯಾವ ಬೆಲೆ ಹೆಂಗಿರುತ್ತೆ ಅಂತ ಹೇಳಕ್ಕಾಗಲ್ಲ.
ಹೇಳೋಕ್ಕಾಗಲ್ಲ.
ಬೆಲೆ ಜಾಸ್ತಿ ಇದೆ ಅಂತ ಬೆಳೆ ಬೆಳ್ದಿರ್ತೀರಾ, ಇಮಿಡಿಯೇಟ್ ಆಗಿ ಬೆಲೆ ಡೌನ್ ಆಗ್ಬಿಡುತ್ತೆ.
ಹಾಂ ಹಾಂ ಗೊತ್ತೆ
ಆ, ಅದಕ್ಕೆ ಸಮಾಧಾನಕರವಾಗಿರುವಂತ ಬೆಲೆನೂ ಕೂಡ ಸರ್ಕಾರ ಕೊಡೋದಿಲ್ಲ.
ಕೊಡಲ್ಲ.
ಹ್ಮ್
ಈ ಮೊನ್ನೆ ಬೇರೆ ಬೇರೆ ಬೆಳೆ ಬೆಳೀತು, ಎಲ್ಲ ಕ್ಲೀನಾಗಿ ಬೆಳೆದೋಯ್ತು.
ಹ್ಮ್ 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 ಹ್ಮ್
ಬಿದ್ದಿದ್ದು ಎರಿ ಬಿರಿ ಮಳೆ ಸುರಿದೋಯ್ತು.
ಓಕೆ ಓಕೆ ಹಾ ಹ್ಮ್
ಈ ಈ ಮೇವು ಇನ್ನಿನ ತಲೆ ಕೂದಲು ಹೆಂಗೋ ಹಂಗಾಗೋಗ್ಬಿಡ್ತು.
ಓಕೆ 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 okay okay
ಇನ್ನು ಹನಿ ಬಿದ್ದು ರಾಗಿನೂ ಮೇವು, ರಾಗಿನೂ ಯಾರೂ ಮಾತಾಡ್ಸಲ್ಲ, ಮೇವು ತಿನ್ನಲ್ಲ.
ಹಾ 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 ಹ್ಮ್ ಓಕೆ ಓಕೆ ಹಾ ಹ್ಮ್ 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 ಹ್ಮ್
ಪರಿಸ್ಥಿತಿ ನಮ್ಮ ವ್ಯವಸ್ಥೆ ಖುಷಿ ಬಿದ್ದಂಗೆ ಆಗೋದು. ಹಿಂಗೆಲ್ಲ ಗಾಸಿ ನಮ್ಮ ಪರಿಸ್ಥಿತಿ ರೈತನಿಗೆ.
ಹ್ಮ್
ರೈತನಂತ ಅನ್ಯಾಯ ಇನ್ಯಾರಿಗೂ ಇಲ್ಲ.
ಹ್ಮ್ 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 ಹಂಗಾಗಿ ರೈತರ ಜೀವನ ಕಷ್ಟ ಅಂತ ಹೇಳ್ತೀರಾ?
ಕಷ್ಟ ಕಷ್ಟ.
ಹ್ಮ್
ಒಬ್ಬ ಗಾರ್ಮೆಂಟ್ಸ್ ಹೋಗೋರು ನೆಮ್ಮದಿಯಾಗಿ ಹೋಗ್ತಾರೆ, ಇವನಿಗೆ ನೆಮ್ಮದಿ ಇಲ್ಲ,
ಹ್ಮ್ ರೈತ ನೆಮ್ಮದಿಯಾಗಿ ಕೂತ್ಕೊಂಡು ತಿನ್ನಕ್ ಆಗ್ತಾ ಇಲ್ಲ.
ಈಗ ಆಗೋದೇ ಇಲ್ಲ ತಾಯಿ.
ಹ್ಮ್ ಎತ್ತುಗಳಿಗೆ ಬಂಡವಾಳ ಹಾಕ್ಬೇಕು, ಹೊಲಕ್ಕೂ ಬಂಡವಾಳ ಹಾಕ್ಬೇಕು.
ಹ್ಞೂ ಅದಕ್ಕೆ ಈ ಒಂದು ಬೂಸ ಮೂಟೆ ಒಂದೂವರೆ ಸಾವಿರ, ಒಂದು ಇಪ್ಪತ್ತು ದಿನ ಹಾಕ್ಬೋದು.
ಹ್ಮ್ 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 ಹಾ ಹೌದು.
ಹಾಕ್ದಿದ್ರೆ ಚೆನ್ನಾಗಿರಲ್ಲ.
ಹ್ಮ್
ಹಿಂಗೆಲ್ಲ ರೈತಂದು ನಾ ಅವಕ್ಕೆ ಹಾಕ್ಬೇಕು, ಮಾಡೋಕ್ಕಾಗಲ್ಲ.
ನಿಮಗ್ ಹೊಟ್ಟೆಗೆ ಇಟ್ಟಿಲ್ಲ ಅಂದ್ರೂನು ಅವು ಕಡಿಮೆ ಮಾಡ್ಬೇಕು, ಕಡಿಮೆ ಮಾಡಕ್ ಆಗಲ್ಲ ಆಗಲ್ಲ. ಯಾಕಂದ್ರೆ ಮೂಕ ಪ್ರಾಣಿಗಳು ನಾವ್ ಹಾಕಿ ಅಂದ್ರೆ ಸುಮ್ಮನೆ ನಿಂತಿರ್ತವೆ ಪಾಪ, ಅವ್ ಏನ್ ಮಾಡ್ತವೆ ಅಲ್ವಾ?
ಹ್ಞೂ ಏನು ಮಾಡಲ್ಲ.
ನಾವ್ ಹೊಟ್ಟೆ ಕೊಟ್ಟಿಲ್ಲ ಅಂದ್ರೆ ಪಾಪ ಸುಮ್ನೆ ನಿಂತಿರ್ತವೆ.
ನಮಗೂ ಮಕ್ಕಳೆಷ್ಟೋ ನಮ್ಗೆ ಅವು ಅಷ್ಟು.
ಹೌದು.
ಹಾ
ಇವಾಗ ಎಲ್ಲೋ ಕಟ್ಟಾಕೋತೀವಿ ಹೊಲ್ದತ್ರ, ಅರ್ಧ ಗಂಟೆ ಲೇಟ್ ಆದರೆ ಎತ್ತೇನಾಯ್ತು ಏನಾಯ್ತು ಏನಾಯ್ತು ನೀರು ಕುಡಿಸಿಲ್ವಲ್ಲಪ್ಪ, ನಮ್ಮ ಮಕ್ಕಳಿಗೆ ಕೊಡ್ತೀವಿ, ಅವು ನಮ್ಮ ಮಕ್ಕಳೇ ತಾನೆ, ಹಂಗೆ ಸಾಕ್ತೀವಿ.
ಹಾ ಹ್ಮ್ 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 ಹೌದೌದೌದು. ಹ್ಮ್ ಹ್ಮ್
ಏನಾದ್ರು ರೈತರಿಗೆ ಗೋಳು
ಹಾ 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 ಅಂದ್ರೆ ಏನು ಅಂತಂದ್ರೆ ಆ ಎಲ್ಲಿ ಏನೇ ನಡೀಲಿ, ಆ ಪ್ರಪಂಚದ ಯಾವುದೇ ಮೂಲೆನಲ್ಲಿ ಯಾವುದೇ ಯುದ್ಧಗಳು ನಡೀಲಿ, ಆ ಇಲ್ಲ ಯಾವುದೇ ಒಂದು ಸಾಂಕ್ರಾಮಿಕ ರೋಗಗಳು ಬರ್ಲಿ, ಯಾವುದೇ ಲಾಕ್ ಡೌನ್ಗಳಾಗ್ಲಿ, ಇಲ್ಲ ಕರ್ಫ್ಯೂಗಳಾಗ್ಲಿ, ಇಲ್ಲ ಏನೇ ಒಂದು ಮುಷ್ಕರಗಳಾಗ್ಲಿ, ಏನೇ ನಡೆದ್ರೂ ಕೂಡ, ಎಲ್ಲಿ ಏನೇ ಬಂದ್ಗಳಾದ್ರೂ ಕೂಡ ಆ ರೈತ ಮಾತ್ರ ತನ್ನ ಕೆಲಸವನ್ನ ಯಾವತ್ತೂ ನಿಲ್ಸೋದಿಲ್ಲ, ಆ ನಿಲ್ಸೋದಿಲ್ಲ.
ಬಿಡಕ್ಕಿಲ್ಲಲ್ಲಮ್ಮ.
ರೈತ ಯಾವತ್ತಿದ್ರು ಆ ಅವ್ರ ಕೆಲಸ ಏನಿದೆ ಅದನ್ನ ಮಾಡ್ತಾನೆ ಇರ್ತಾರೆ. ಅವರು ಅಷ್ಟು ಕಷ್ಟಪಟ್ಟು ಮಾಡ್ತಾ ಇರೋದಕ್ಕೆ ಇವತ್ತು ನಾವು ನೆಮ್ಮದಿಯಾಗಿ ಕುತ್ಕೊಂಡು ತಿಂತಾ ಇದೀವಿ. ಆ
ಪ್ರತಿ ದೇಶದಲ್ಲಿ ಪ್ರತಿ ಅಫಿಷಿಯಲ್ಸು ನಮ್ಮಿಂದನೇ, ಆದ್ರೂ ನಮ್ಮನ್ನು ಹೀಯಾಳಿಸ್ದಂಗೆ ಇನ್ಯಾರನ್ನೂ ಹೀಯಾಳ್ಸಲ್ಲ.
ಹಾ ಹಾ ಹೌದು ಹ್ಮ್ ಹೌದು ತಾತ. ಖಂಡಿತ ಮುಂದಿನ ದಿನಗಳಲ್ಲಿ ರೈತರಿಗೂ ಒಂದ್ ಕಾಲ ಬರುತ್ತೆ ತಾತ.
ಏನಪ್ಪ ಭಗವಂತ ಕೊಟ್ರೆ.
ಸೊ ಇವಾಗ ಏನು ರೈತರನ್ನ ಕಡೆಗಣಿಸಿ ನೋಡ್ತಾ ಇದಾರೆ, ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ರೈತರನ್ನ ಹೆಮ್ಮೆಯಿಂದ ನೋಡುವಂತಹ ಕಾಲ ಖಂಡಿತವಾಗ್ಲೂ ಬಂದೇ ಬರುತ್ತೆ.
ಹಾಂ ಹಾಂ
ಎಲ್ಲಾ ಕೂಡ ಮರಳಿ ಸೈಕಲ್ ತರ.
ಹಾಂ
ಸೊ ಇಂದಿನ ದಿನಗಳೆಲ್ಲ ಮುಂದಿನ ಮುಂದೆ ಮತ್ತೆ ಮರುಕಳಿಸುತ್ತೆ.
ಹಾಂ
ಆ ಒಂದು ಯುಗಾನು ಕೂಡ ನಾವು ನೋಡ್ತೀವಿ ತಾತ, ಆದಷ್ಟು ಬೇಗ.
ಸರಿ, ಅಷ್ಟು ಮಾತ್ರ ಭಗವಂತ ಕಾಪಾಡಿದ್ರೆ ನೀವು ಚೆನ್ನಾಗಿರ್ತೀರ, ನಮಗಿನ್ನ ನೀವು ಚೆನ್ನಾಗಿರ್ತೀರ, ನಾವು ಚೆನ್ನಾಗಿದ್ರೆ ನೀವು ಚಂದನೆ.
ಹಾ ಹೌದೌದು ಹೌದೌದೌದು ಹ್ಮ್ ಖಂಡಿತ ಆ ದಿನಗಳು ಮತ್ತೆ ಬರುತ್ತೆ ತಾತ, ಮತ್ತೆ ಬಂದೇ ಬರುತ್ತೆ.
ಹಾಂ ಬರ್ರಿ. ಹ್ಞೂ
ಸೊ ನಿಮ್ಮನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು, ನಿಮ್ಮ ವೀಕ್ಷಕರಿಗೂ ಕೂಡ ತುಂಬಾ ಖುಷಿ ಆಯ್ತು.
ಹಾಂ
ಸಾಕಷ್ಟು ವಿಷಯಗಳನ್ನ ಹಂಚ್ಕೊಂಡಿದ್ದೀರಾ ತಾತ, hallikar ಬಗ್ಗೆ ಮತ್ತೆ ರೈತರ ಬಗ್ಗೆ ತುಂಬಾ ಹೇಳಿದ್ರಿ, ನಂಗೂ ತುಂಬಾ ಖುಷಿ ಆಯ್ತು ತಾತ.
ಹಾಂ ಹಾಂ ಹ್ಞೂ ಎಲ್ಲ. ಇನ್ನೊಂದು ಕೆಲಸ, ನಮ್ಮ ಇಡೀ ಪ್ರಪಂಚದಾಗ ಎಲ್ಲವನ್ನೂ ರೈತ, ಎಲ್ಲರಿಗೂ, ನನಗೊಬ್ಬನೇ ಅಲ್ಲ, ಪ್ರತಿಯೊಬ್ಬನಿಗೂ ಬಾಧಿನೇ.
ಹಾ ಹ್ಮ್ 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 ಹ್ಮ್
ಬೆಳೆದ್ರೂ ನೆಮ್ಮದಿ ಇಲ್ಲ, ಬೆಳೆದಿದ್ರು ನೆಮ್ಮದಿ ಇಲ್ಲ.
ಹ್ಮ್
ತೆನೆ ತಂದು ಮನೆ ತಾವು ಹಾಕಿ ಊಟ ಮಾಡೋಣ ಅಂದರೆ ಹನಿ ಬಂದು ಊಟ ಮಾಡೋದು ಬಿಟ್ಟು ಅದನ್ನು ಅಚ್ಚುಕಟ್ಟು ಮಾಡೋಕೆ ಬರ್ಬೇಕು.
ಹ್ಮ್ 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 ಹೌದೌದು. ಹ್ಮ್
ಹಿಂಗೆ ರೈತನಿಗಂತ ಕಷ್ಟ ಇನ್ಯಾರಿಗೂ ಇಲ್ಲ.
ಹ್ಮ್ ಹಿರಿಯರ ಮಾತು ಖಂಡಿತ ನೂರಕ್ ನೂರು ಸತ್ಯ. ರೈತರಿಗೆ ಬೆಲೆ ಇಲ್ಲ, ರೈತರನ್ನ ಕಡೆಗಣಿಸಿದಾರೆ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾ ಇದ್ದಾರೆ. ಖಂಡಿತ ಇದು ನೂರಕ್ಕೆ ನೂರು ಸತ್ಯ. ರೈತರಿಗೂ ಕೂಡ ಬೆಲೆ ಸಿಗ್ಬೇಕು, ರೈತರನ್ನು ಕೂಡ ಗೌರವದಿಂದ ನೋಡುವಂತಹ ಕಾಲ ಖಂಡಿತ ಬರ್ಬೇಕು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಇನ್ನೂ ಒಂದು ಕೆಲಸ, ನಮ್ಮ ಹಿಂದೆ ಯಾರೋ ಮಹಾರಾಜರು ಕೆಲವರಿಗೆ ಮಾನ್ಯ ಆಗಿ ಕೊಟ್ಟವ್ರೆ, ಜೋಡಿದಾರರು ಅಂತ.
ಹಾ ಹ್ಮ್ ಹ್ಮ್ ಓಕೆ ಹಾ
ಇಂದಿರಾ ಗಾಂಧಿ ಕಾಲದಾಗೆ ಅವ್ರಿಗೆ ಕೊಡೋದು ಬೇಡ, ಯಾರು ಇಲ್ದ್ರೆ ಅವ್ರಿಗೆ ಅಂತ ಹೇಳಿರು.
ಹ್ಮ್ ಹ್ಮ್ ಹ್ಮ್
ಹೌದೇನು ಅಂತ ರೈತರೆಲ್ಲ ಸುಮ್ಮನೆ ಆದರು.
ಹ್ಮ್ ಹ್ಮ್
ಈಗ ತಿರುಗಿ ಅವ್ರಿಗೆ ರಿಟರ್ನ್ ಮಾಡಬೇಕು ಅಂತಾರೆ.
ಹ್ಮ್ ಹ್ಮ್
ರಿಟರ್ನ್ ಮಾಡಿದ್ರೆ ರೈತರು ಅಲ್ಲಿ ನಮ್ದೇನು ಆಯವಾಗಿದ್ದೀವಿ ಹೇಳೋ ಜಮೀನು ಐತೆ ಅಂತಿದ್ವಿ, ಇವಾಗ ಕಿತ್ತು ಅವ್ರಿಗೆ ಕೊಡ್ತಾವ್ರೆ.
ಹೌದೌದು. ಹ್ಮ್ ಹ್ಮ್ ಹೌದೌದೌದು.
ಇವ್ರ ಗತಿ ಏನು?
ಹ್ಮ್
ಅವ್ರಿಗೆ ನೂರು ಐನೂರು ಎಕರೆ ಒಬ್ಬೊಬ್ಬರದು.
ಹ್ಮ್
ಇವು ಅವ್ರಿಗೆ ಕಿತ್ತು ಅವನಿಗೆ ಮೇಲೆ ಡಿಲ್ಲಿಯಾಗೂ ಬೆಂಗಳೂರಾಗೂ ಸೋಫಾ ಸೀಟ್ ಮಲಗಿರೋರು ಕಿತ್ತು ಕೊಟ್ರೆ ನಮ್ಮ ಗತಿ ಏನು?
ಹೌದೌದೌದು.
ಇದನ್ನು ಪರಿಶೀಲನೆ ಮಾಡೋರೇ ಇಲ್ಲ.
ರೈತರು ಏನು ಮಾಡಬೇಕು ಅನ್ನಂಗಿಲ್ಲ, ಹಿಂಗೆ ಮಾಡ್ತಾವ್ರೆ, ಅದೇನು ಮಾಡ್ತಾರೋ ನೋಡ್ಬೇಕು.
ಸೊ ನೋಡಿದ್ರಲ್ಲ, ಆ, ಹಿರಿಯರ ಮಾತು ಖಂಡಿತ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ಇಂತಹ ರೈತರ ಕಷ್ಟಗಳು, ಇಂತಹ ನೋವು ಏನು ವ್ಯಕ್ತಪಡಿಸಿದ್ದಾರೆ ಆದಷ್ಟು ಶೇರ್ ಮಾಡಿ, ಆ, ಮೇಲಿನ ಅಧಿಕಾರಿಗಳಿಗೆ ಮುಟ್ಟೋವರೆಗೂ ಇಂತಹ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಕೊಟ್ಟಂತಹ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಖಂಡಿತ ಶೇರ್ ಮಾಡೋದನ್ನ ಮರಿಬೇಡಿ. ಇಂತಹ ಇನ್ಫಾರ್ಮೇಟಿವ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗಾದ್ರೆ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಆಗಿರುವಂತಹ ಕಂಟೆಂಟ್ ಒಟ್ಟಿಗೆ ನಾನು ನಿಮ್ಮ ಮುಂದೆ ಇರ್ತೀನಿ. ಎಲ್ಲರಿಗೂ keep watching Karnataka Madhyama. Take care, bye bye.